ಬರೀ ಮೂರು ಗೇಟ್ ಓಪನ್ ಮಾಡಿದಾಗ ಇಪ್ಪತ್ತೆರಡು ಗೇಟ್ ಇದ್ದಲ್ಲಿ ಈ ಇಷ್ಟು ಜನ ಆಫೀಸರ್ಸ್ಗೆ ಅಲ್ಲಿ ಜನ ಸೇರಿದ್ದಾರೆ ಅಂತ ಆದಾಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಆಫೀಸರ್ಸ್ಗೂ ಗೊತ್ತಿದೆ. ಇಲ್ಲಿ ಲೋವರ್ ಲೆವೆಲ್ ಆಫೀಸರ್ಸು ಒಬ್ಬರು ಡಿ ಸಿ ಪಿಗೆ ಫೋನ್ ಮಾಡ್ತಾರೆ, ಶೇಖರ್ ಅವರಿಗೆ ಫೋನ್ ಮಾಡಿಬಿಟ್ಟು ತುಂಬ ಆಗಿದೆ ಸರ್, ಆ ಇಪ್ಪತ್ತೆರಡು ಗೇಟ್ಗಳು ಓಪನ್ ಮಾಡಿದ್ರೆ ಇದಾಗ್ತದೆ ಅಂತ ಹೇಳಿದಾಗ ನೀನು ವೈರ್ಲೆಸ್ಸಲ್ಲಿ ಮಾತಾಡಬೇಡ, ಲ್ಯಾ ಫೋನಲ್ಲಿ ಬಾ ಅಂತೇಳಿ ಫೋನಲ್ಲಿ ಮಾತಾಡಿಸ್ಕೊಂಡು ಬೇಡ ಓಪನ್ ಮಾಡಬೇಡ್ರಿ, ಡಿ ಕೆ ಸಾಹೇಬ್ರು ಹೇಳಿದ್ದಾರೆ ಅಂತ ಡಿ ಸಿ ಪಿ ಹೇಳಿರೋದು ನಮ್ಮ ಗಮನಕ್ಕೆ ಬಂದಿದೆ,
ರೆಕಾರ್ಡ್ ಏನಿದೆಯಾ ಸರ್?
ನಮ್ಮ ಗಮನಕ್ಕೆ ಬಂದಿದೆ. It is for investigation.
ಅಲ್ಲ, ನಿಮ್ಮ ಹತ್ರ ಏನಾದ್ರು ಬಿಡುಗಡೆ ಮಾಡ್ತಾರಾ?
ನಮಗೆ ಬಂದಿದೆ. Will come sir, I come to that stage.
ಬಿಡುಗಡೆ ಮಾಡ್ತಾರೆ
D D K ಸಾಹೇಬರು ಬಂದಾಗ ಅಲ್ಲಿ ಕ್ರೌಡ್ ಇರಬೇಕಾಚೆ, ಅವ್ರು ಬರೋವರೆಗೂ ಓಪನ್ ಮಾಡೋಂಗಿಲ್ಲ ಅಂತ ಡಿ ಸಿ ಪಿ ಹೇಳ್ತಾರೆ ಅವ್ರ ಆಫೀಸರ್ಸ್ಗೆ. ಇಪ್ಪತ್ತೆರಡು ಗೇಟ್ ಓಪನ್ ಮಾಡಿದರೆ ಹನ್ನೊಂದು ಸಾವು ಆಗ್ತಾ ಇತ್ತಾ ನಿಮ್ಮ ಪ್ರತಿಷ್ಠೆಗೆ? ಅದು ನೀವು ಬರೋ ಹೊತ್ತಿಗೆನೆ, when you came to this stage, ಅಲ್ಲಿ ಬರೋ ಹೊತ್ತಿಗೆ ಏಳು ಸಾವಾಗಿದೆ, ನಕ್ಕೊಂಡು ಹೋಗ್ತೀರಾ? ಏಳು ಜನ ಸತ್ತಿದ್ರೆ ನಿಮ್ಮ ಮೀಡಿಯಾದವ್ರು, ನನ್ನ ಹತ್ರ ವಿಜುವಲ್ ಇದೆ, ಅವ್ರು ಯಾರ lady, that Times of India lady ಒತ್ತಿ ಹೇಳ್ತಾರೆ, sir seven people have died ಅಂತ ಕೈಗೆ ಅಲ್ಲಾಡ್ಸ್ಕೊಂಡು ಹೋಗ್ತೀರಾ? ಏಳು ಜನ ಸತ್ತರೆ ಪರವಾಗಿಲ್ಲ, ಅಲ್ಲಿ ಮರಣ ಮೃದಂಗನ ಆಡ್ತಾ ಇದ್ರೆ ಇವನಿಗೆ ವಿಜೃಂಭಣೆ ಬೇಕಾ, ವಿಜಯೋತ್ಸವ ಬೇಕಾ?
ಸರ್? ಈಗ ಕಂಪ್ಲೇಂಟ್
ಬರೀ ಮೂರು ಗೇಟ್ ಓಪನ್ ಮಾಡಿದಾಗ ಇಪ್ಪತ್ತೆರಡು ಗೇಟ್ ಇದ್ದಲ್ಲಿ ಈ ಇಷ್ಟು ಜನ ಆಫೀಸರ್ಸ್ಗೆ ಅಲ್ಲಿ ಜನ ಸೇರಿದ್ದಾರೆ ಅಂತ ಆದಾಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಆಫೀಸರ್ಸ್ಗೂ ಗೊತ್ತಿದೆ. ಇಲ್ಲಿ ಲೋವರ್ ಲೆವೆಲ್ ಆಫೀಸರ್ಸು ಒಬ್ಬರು ಡಿ ಸಿ ಪಿಗೆ ಫೋನ್ ಮಾಡ್ತಾರೆ, ಶೇಖರ್ ಅವರಿಗೆ ಫೋನ್ ಮಾಡಿಬಿಟ್ಟು ತುಂಬ ಆಗಿದೆ ಸರ್, ಆ ಇಪ್ಪತ್ತೆರಡು ಗೇಟ್ಗಳು ಓಪನ್ ಮಾಡಿದ್ರೆ ಇದಾಗ್ತದೆ ಅಂತ ಹೇಳಿದಾಗ ನೀನು ವೈರ್ಲೆಸ್ಸಲ್ಲಿ ಮಾತಾಡಬೇಡ, ಲ್ಯಾ ಫೋನಲ್ಲಿ ಬಾ ಅಂತೇಳಿ ಫೋನಲ್ಲಿ ಮಾತಾಡಿಸ್ಕೊಂಡು ಬೇಡ ಓಪನ್ ಮಾಡಬೇಡ್ರಿ, ಡಿ ಕೆ ಸಾಹೇಬ್ರು ಹೇಳಿದ್ದಾರೆ ಅಂತ ಡಿ ಸಿ ಪಿ ಹೇಳಿರೋದು ನಮ್ಮ ಗಮನಕ್ಕೆ ಬಂದಿದೆ,
ರೆಕಾರ್ಡ್ ಏನಿದೆಯಾ ಸರ್?
ನಮ್ಮ ಗಮನಕ್ಕೆ ಬಂದಿದೆ. It is for investigation.
ಅಲ್ಲ, ನಿಮ್ಮ ಹತ್ರ ಏನಾದ್ರು ಬಿಡುಗಡೆ ಮಾಡ್ತಾರಾ?
ನಮಗೆ ಬಂದಿದೆ. Will come sir, I come to that stage.
ಬಿಡುಗಡೆ ಮಾಡ್ತಾರೆ
D D K ಸಾಹೇಬರು ಬಂದಾಗ ಅಲ್ಲಿ ಕ್ರೌಡ್ ಇರಬೇಕಾಚೆ, ಅವ್ರು ಬರೋವರೆಗೂ ಓಪನ್ ಮಾಡೋಂಗಿಲ್ಲ ಅಂತ ಡಿ ಸಿ ಪಿ ಹೇಳ್ತಾರೆ ಅವ್ರ ಆಫೀಸರ್ಸ್ಗೆ. ಇಪ್ಪತ್ತೆರಡು ಗೇಟ್ ಓಪನ್ ಮಾಡಿದರೆ ಹನ್ನೊಂದು ಸಾವು ಆಗ್ತಾ ಇತ್ತಾ ನಿಮ್ಮ ಪ್ರತಿಷ್ಠೆಗೆ ಅದು ನೀವು ಬರೋ ಹೊತ್ತಿಗೆನೆ when you came to the stage, ಅಲ್ಲಿ ಬರೋ ಹೊತ್ತಿಗೆ ಏಳು ಸಾವಾಗಿದೆ, ನಕ್ಕೊಂಡು ಹೋಗ್ತೀರಾ? ಏಳು ಜನ ಸತ್ತಿದ್ರೆ ನಿಮ್ಮ ಮೀಡಿಯಾದವ್ರು ನನ್ನ ಹತ್ರ ವಿಜುವಲ್ ಇದೆ. ಅವ್ರು ಯಾರ lady, that Times of India lady ಒತ್ತಿ ಹೇಳ್ತಾರೆ, sir seven people have died ಅಂತ. ಕೈ ಅಲ್ಲಾಡ್ಸ್ಕೊಂಡು ಹೋಗ್ತೀರಾ? ಏಳು ಜನ ಸತ್ತರೆ ಪರವಾಗಿಲ್ಲ, ಅಲ್ಲಿ ಮರಣ ಮೃದಂಗನ ಆಡ್ತಾ ಇದ್ರೆ ಇವನಿಗೆ ವಿಜೃಂಭಣೆ ಬೇಕಾ, ವಿಜಯೋತ್ಸವ ಬೇಕಾ?
ಸರ್, ಈಗ ಕಂಪ್ಲೇಂಟ್.